ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬಿಕ್ಕಟ್ಟಿನ ಬೆನ್ನಲ್ಲೇ ಕಾಂಗ್ರೆಸ್ ನಾಯಕ ಬಿಕೆ ಹರಿಪ್ರಸಾದ್ ರಾಹುಲ್ ಗಾಂಧಿ ಅವರನ್ನು ಭೇಟಿಯಾಗಿದ್ದಾರೆ ಸಿಎಂ ಡಿಸಿಎಂ ಬಣ ರಾಜಕೀಯ ವಿಚಾರ ಹಾಗೂ ಸಚಿವ ಸಂಪುಟ ಪುನರ್ರಚನೆ ವಿಚಾರದ ಬಗ್ಗೆ ಚರ್ಚೆ ನಡೆಸಿದ್ದಾರೆ ಎನ್ನಲಾಗಿದೆ ಸೋನಿಯಾ ಗಾಂಧಿ ನಿವಾಸದಲ್ಲಿ ಭೇಟಿಯಾಗಿ ಮಹತ್ವದ ಮಾತುಕತೆ ನಡೆಸಿದ್ದಾರೆ ಕಾಂಗ್ರೆಸ್ ಕುರ್ಚಿ ಕಿತ್ತಾಟ ಹಿನ್ನೆಲೆ ನಾಳೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ರಾಹುಲ್ ಗಾಂಧಿಯನ್ನ ಭೇಟಿಯಾಗುವ ಸಾಧ್ಯತೆ ಇದೆ ಈಗಾಗಲೇ ರಾಜ್ಯದ ಅನೇಕ ನಾಯಕರ ಜೊತೆ ಖರ್ಗೆ ಚರ್ಚೆ ನಡೆಸಿದ್ದಾರೆ ಡಿಕೆಶಿ ಸಿಎಂ ಸ್ಥಾನಕ್ಕಾಗಿ ಶಾಸಕರ ದೆಹಲಿ ಯಾತ್ರೆ ಮಾಡಿದ್ದು ಸಿಎಂ ಬಣ ಹಾಗೂ ಡಿಕೆಶಿ ಬಣ ರಾಜಕೀಯ ಸಂಪುಟ ಪುನಾರಚನೆ ಕುರಿತಾಗಿ ರಾಹುಲ್ ಜೊತೆ ಖರ್ಗೆ ಚರ್ಚಿಸುವ ಸಾಧ್ಯತೆ ಇದೆ ರಾಜ್ಯದಲ್ಲಿ ಸಿಎಂ ಕುರ್ಚಿ ಕದನ ಜೋರಾಗಿದೆ ದೆಹಲಿಯಲ್ಲೇ ಡಿಕೆಶಿ ಬೆಂಬಲಿಗರು ಬೀಡುಬಿಟ್ಟಿದ್ದಾರೆ ಮಾಗಡಿ ಶಾಸಕ ಬಾಲಕೃಷ್ಣ ನೇತೃತ್ವದ ತಂಡ ದೆಹಲಿಯಲ್ಲೇ ಇದ್ದು ಹೈಕಮಾಂಡ್ಗೆ ಒತ್ತಡ ತರುವಂತಹ ಕಾರ್ಯವನ್ನು ಮಾಡಲಾಗ್ತಿದೆ ಎನ್ನಲಾಗಿದೆ ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಮದ್ದೂರು ಶಾಸಕ ಕದಲೂರು ಉದಯ್ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ದೆಹಲಿಯಲ್ಲೇ ಇದ್ದು ದೆಹಲಿ ನಾಯಕರ ಭೇಟಿಗೆ ಸರ್ಕಸ್ ನಡೆಸಿದ್ದಾರೆ ರಾಜ್ಯದಲ್ಲಿ ಕುರ್ಚಿ ಕಿತ್ತಾಟದ ಬೆನ್ನಲ್ಲೇ ಇವತ್ತು ರಾತ್ರಿ ಬೆಂಗಳೂರು ಏರ್ಪೋರ್ಟ್ಗೆ ಕೆಸಿ ವೇಣುಗೋಪಾಲ್ ಬರಲಿದ್ದಾರೆ ಭೇಟಿ ವೇಳೆ ರಾಜ್ಯ ಕಾಂಗ್ರೆಸ್ ನಾಯಕರನ್ನ ಭೇಟಿಯಾಗುವ ಸಾಧ್ಯತೆ ಇದೆ ರಾಜ್ಯ ನಾಯಕರ ಭೇಟಿ ಬಳಿಕ ಬೆಂಗಳೂರು ಮಾರ್ಗವಾಗಿ ವಯನಾಡಿಗೆ ಪ್ರಯಾಣ ಬೆಳೆಸಲಿದ್ದಾರೆ ನಾಯಕತ್ವ ಬಿಕ್ಕಟ್ಟಿನ ಮಧ್ಯೆ ಮಂತ್ರಿ ಸ್ಥಾನಕ್ಕೆ ಹಿರಿಯ ಶಾಸಕರು ಲಾಬಿ ನಡೆಸಿದ್ದಾರೆ ಇಂದು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ನಿವಾಸಕ್ಕೆ ಹಿರಿಯ ಶಾಸಕರು ಭೇಟಿ ನೀಡಿ ಸಚಿವ ಸ್ಥಾನಕ್ಕೆ ಒತ್ತಡ ಹೇರಿದ್ದಾರೆ ಮಳವಳ್ಳಿ ಶಾಸಕ ನರೇಂದ್ರ ಸ್ವಾಮಿ ತಿಪಟೂರು ಶಾಸಕ ಷಡಾಕ್ಷರಿ ಎಂಎಲ್ಸಿ ಮಂಜುನಾಥ್ ಭಂಡಾರಿ ಖರ್ಗೆ ಮನೆಗೆ ಭೇಟಿ ನೀಡಿ ಸಂಪುಟದಲ್ಲಿ ಅವಕಾಶ ಕೊಡುವಂತೆ ಮನವಿ ಮಾಡಿದ್ದಾರೆ ಎನ್ನಲಾಗಿದೆ ಎಂ ಬದಲಾವಣೆ ವಿಚಾರವಾಗಿ ಚಿಕ್ಕಬಳ್ಳಾಪುರದ ಶಿಟ್ಲಘಟ್ಟದಲ್ಲಿ ಮಾತಾಡಿರುವ ಸಿಎಂ ಸಿದ್ದರಾಮಯ್ಯ ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೇವೆ ಹೈಕಮಾಂಡ್ ಹೇಳಿದಂತೆ ನಾವು ಕೇಳ್ತೇವೆ ಹೈಕಮಾಂಡ್ ತೀರ್ಮಾನವನ್ನು ನಾವು ಒಪ್ಪಬೇಕು ಡಿಕೆಶಿನೂ ಕೇಳಬೇಕು ನಾನು ಹೈಕಮಾಂಡ್ಗೆ ಸಚಿವ ಸಂಪುಟ ಪುನಾರಚನೆ ಬಗ್ಗೆ ಮಾತ್ರ ಹೇಳಿದ್ದೇನೆ ಹೈಕಮಾಂಡ್ ನಾನೇ ಮುಂದುವರಿಬೇಕು ಅಂದ್ರೆ ನಾನೇ ಮುಂದುವರಿತೇನೆ ಎಲ್ಲವೂ ಹೈಕಮಾಂಡ್ ನಿರ್ಧಾರ ಅಂತ ಹೇಳಿದ್ದಾರೆ ಈಗ ಐ ತಿಂಡ್ ಇದೆ ಆಮೇಲೆ ನಾನು ಹೇಳಿದೆ ಮೂರ್ ಎರಡೂವರೆ ವರ್ಷ ಕುಂಡ್ಲಿ ಆಮೇಲೆ ಮಾಡೋಣ ಅಂತ ಹೇಳೋದು ಗೊತ್ತಾಯ್ತಾ ಈಗ ಹೈಕಮಾಂಡ್ ಅವ್ರು ನಾವು ಹೇಳ್ತಾರೆ ನಮ್ಮಲ್ಲಿ ಹೈಕಮಾಂಡ್ ಇದೆ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಏನು ಅದನ್ನೇ ಮುಂದುವರಿಸಿ ಅಂತಂದ್ರೆ ಮುಂದುವರಿತೀವಿ ಗೊತ್ತಾಯ್ತಾ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೆ ರಾಜ್ಯದಲ್ಲಿ ಸಿಎಂ ಕುರ್ಚಿ ಬದಲಾವಣೆಯ ಚರ್ಚೆ ಜೋರಾಗಿದೆ ಹೀಗಾಗಿ ಸಿದ್ದರಾಮಯ್ಯ ಪರ ಅಹಿಂದ ಸಂಘಟನೆಗಳು ನಿಂತಿವೆ ರಾಜ್ಯದಾದ್ಯಂತ ಪ್ರತಿಭಟನೆ ನಡೆಸಲು ಅಹಿಂದ ಒಕ್ಕೂಟ ಕರೆ ನೀಡಿದೆ ಅಹಿಂದ ಸಂಘಟನೆಗಳ ರಾಜ್ಯ ಒಕ್ಕೂಟದಿಂದ ಎಲ್ಲಾ ಜಿಲ್ಲೆ ತಾಲೂಕುಗಳಲ್ಲಿ ಪ್ರತಿಭಟನೆ ನಡೆಸಲು ನಿರ್ಧರಿಸಲಾಗಿದೆ ಈ ಬಗ್ಗೆ ಅಹಿಂದ ರಾಜ್ಯಾಧ್ಯಕ್ಷ ಪ್ರಭುಲಿಂಗ ದೊಡ್ಡ ಸಂದೇಶವನ್ನು ರವಾನಿಸಲಾಗಿದೆ ಕಾಂಗ್ರೆಸ್ನಲ್ಲಿ ಸಚಿವ ಸ್ಥಾನಕ್ಕಾಗಿ ಕಾರ್ಯಕರ್ತರ ಲಾಬಿ ಜಾಸ್ತಿಯಾಗಿದೆ ಚಿಕ್ಕಮಗಳೂರಿನ ತರೀಕೆರೆ ಶಾಸಕ ಜಿಎಚ್ ಶ್ರೀನಿವಾಸ್ಗೆ ಸಚಿವ ಸ್ಥಾನ ಕೊಡುವಂತೆ ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರು ಡಿಮ್ಯಾಂಡ್ ಮಾಡಿದ್ದಾರೆ ತರಕೆರೆ ಪಟ್ಟಣ ಪ್ರವಾಸಿ ಮಂದಿರದಲ್ಲಿ ನೂರಾರು ಮಹಿಳಾ ಕಾರ್ಯಕರ್ತರ ಸಭೆ ನಡೆಸಿ ಶಾಸಕ ಶ್ರೀನಿವಾಸ್ಗೆ ಸಚಿವ ಸ್ಥಾನ ನೀಡುವಂತೆ ಪಟ್ಟು ಹಿಡಿದಿದ್ದಾರೆ ಚಿಕ್ಕಮಗಳೂರು ಜಿಲ್ಲೆಗೆ ಮೂವತ್ತೆರಡು ವರ್ಷದಿಂದಲೂ ಮಂತ್ರಿ ಸ್ಥಾನ ಕೊಟ್ಟಿಲ್ಲ ಇದುವರೆಗೂ ಸಹ ಸಚಿವ ಸ್ಥಾನದಿಂದ ನಾವು ವಂಚಿತರಾಗಿದ್ದೇವೆ ಈ ಬಾರಿ ನಾವು ಐದಕ್ಕೆ ಐದು ಸ್ಥಾನನೂ ಸಹ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನೇ ನಾವು ಎಮ್ ಎಲ್ ಎ ಅಭ್ಯರ್ಥಿಯಾಗಿ ಕೊಟ್ಟಿದ್ದೇವೆ ಹಾಗಾಗಿ ಈ ಬಾರಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಗೆ ಯಾವುದೇ ಅನ್ಯಾಯವಾಗದಂತೆ ನಮಗೆ ಸಚಿವ ಸ್ಥಾನ ಕೊಡಲೇಬೇಕು ಅಂತಂದ್ಬಿಟ್ಟು ನಾವಿಲ್ಲೆಲ್ಲ ಮಹಿಳಾ ಕಾಂಗ್ರೆಸ್ ಪರವಾಗಿ ನಾವು ಇಲ್ಲಿ ಸೇರಿಕೊಂಡಿದ್ದೀವಿ ಅದರಲ್ಲಿಯೂ ಸಹ ನಮ್ಮ ನಮ್ಮ ಶಾಸಕರಾದಂಥ ಜಿ ಎಸ್ ಶ್ರೀನಿವಾಸರವರಿಗೆ ಸಹ ಸಚಿವ ಸ್ಥಾನ ಕೊಡಬೇಕು ನಮ್ಮ ಶಾಸಕರಿಗೆ ಸಚಿವ ಸ್ಥಾನ ಕೊಡಿ ಅಂತ ನಾವು ಹೈಕಮಾಂಡ್ ಅವರಿಗೆ ಕೇಳ್ತಾ ಇದ್ದೀವಿ ಹೈಕಮಾಂಡ್ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ನಮ್ಮ ಶಾಸಕರಿಗೆ ಮಾ ಸಚಿವ ಸ್ಥಾನ ಕೊಡಬೇಕು ಅಂತ ನಮ್ಮೆಲ್ಲ ಮಹಿಳೆಯರಿಂದ ನಾವು ಮನವಿ ಮಾಡ್ತಾ ಇದ್ದೀವಿ ಸರ್ ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿ ವಿಚಾರದ ಬಗ್ಗೆ ಯಾದಗಿರಿಯಲ್ಲಿ ಮಾತನಾಡಿದ ಸಚಿವ ಕೆಜೆ ಜಾರ್ಜ್ ಡಿಕೆಶಿ ಡಿಸಿಎಂ ಇದ್ದಾರೆ ಅವರು ನಮ್ಮ ಪಾರ್ಟಿ ಹಾಗಾಗಿ ಭೇಟಿ ಮಾಡಿದ್ದೆ ಎಐಸಿಸಿ ನನಗೆ ಯಾವುದೇ ಜವಾಬ್ದಾರಿಯನ್ನು ಕೊಟ್ಟಿಲ್ಲ ಶಿ ಜೊತೆ ಬೆಂಗಳೂರು ಎಲೆಕ್ಷನ್ ಕುರಿತು ಚರ್ಚಿಸಿದ್ದೇನೆ ಡಿಕೆಶಿ ಅವರಿಗೆ ತಾಳ್ಮೆಯಿಂದ ಇರುವಂತ ಹೇಳೋಕೆ ನಾನ್ಯಾರು ಆ ಹಕ್ಕು ನನಗಿಲ್ಲ ಕಾಂಗ್ರೆಸ್ನಲ್ಲಿ ಬಂಡಾಯವೇ ಇಲ್ಲ ಇನ್ನು ಶಮನ ಎಲ್ಲಿಂದ ಅಂತ ತಮ್ಮ ಭೇಟಿ ಬಗ್ಗೆ ಸ್ಪಷ್ಟನೆ ನೀಡಿದ್ದಾರೆ

ಬೆಂಗಳೂರು ಕಾರ್ಪೊರೇಷನ್ ಎಲೆಕ್ಷನ್ ಬರ್ತಾ ಇದೆ ಅದ್ರ ವಿಚಾರ ಮಾತಾಡಿದ್ವಿ ಹೊರತು ಎ ಐ ಸಿ ಸಿ ಅವರು ಯಾವುದೇ ವಿಚಾರ ನನಗೆ ಇಲ್ಲ ನಾನು ಅದ್ರ ವಿಚಾರ ನನಗೆ ನಿಮ್ಮ ಮನೆಗೆ ಬಂದಿದ್ರು ಅದು ಏನು ಹೋದ್ರೆ ನಾವು ಅವರು ನಲವತ್ತು ವರ್ಷದಿಂದ ಪರಿಚಯ ಇದೆ ನಮ್ಮ ಪಾರ್ಟಿಯವರು ನಮ್ಮ ಮನೆಗೆ ಬರ್ತಾರೆ ನಾವು ಅವ್ರ ಮನೆಗೆ ಹೋಗ್ತೀವಿ ಅದ್ರಲ್ಲಿ ಏನು ವಿಚಾರ ಏನಿದೆ ಏನಿಲ್ಲ ಸಿ ಎಂ ಪ್ರತಿನಿಧಿ ಇಲ್ಲ ಎ ಐ ಸಿ ಸಿ ಪ್ರತಿನಿಧಿ ಇಲ್ಲ ನಾವು ವೈಯಕ್ತಿಕವಾಗಿ ನನ್ನ ಕೊಲೀಗು ನಾವು ಡಿ ಸಿ ಎಂ ಆಗಾಗ ಮೀಟ್ ಮಾಡ್ತಾ ಇರ್ತೀವಿ ಸಿಎಂ ಡಿಕೆ ಶಿವಕುಮಾರ್ ಸಿಎಂ ಆಗಲಿ ಅಂತ ಹೇಳಿ ರಾಜ್ಯದ ಹಲವು ಕಡೆ ಅಭಿಮಾನಿಗಳು ದೇವರಿಗೆ ಪೂಜೆ ಸಲ್ಲಿಸುತ್ತಿದ್ದಾರೆ ಇವತ್ತು ಮೈಸೂರಿನ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ನಡೆಸಲು ಅಭಿಮಾನಿಗಳು ಮುಂದಾಗಿದ್ದರು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಕಾರ್ಯಕರ್ತರು ನೂರ ಒಂದು ತೆಂಗಿನಕಾಯಿ ಒಡೆದು ಗಣಪತಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ ಇನ್ನು ಚಾಮರಾಜನಗರದಲ್ಲೂ ಡಿಕೆ ಶಿವಕುಮಾರ್ ಸಿಎಂ ಆಗುವಂತೆ ಅಭಿಮಾನಿಗಳು ವಿಶೇಷ ಪೂಜೆ ಮಾಡಿಸಿದ್ದಾರೆ ನಗರದ ಚಾಮರಾಜೇಶ್ವರ ದೇವಾಲಯದಲ್ಲಿ ಜಿಲ್ಲಾ ಒಕ್ಕಲಿಗರ ಸಂಘದ ಕಾರ್ಯಕರ್ತರು ಪೂಜೆ ಮಾಡಿಸಿದ್ದಾರೆ ಬಳಿಕ ಈಡುಗಾಯಿ ಒಡೆದು ಪ್ರಾರ್ಥನೆ ಸಲ್ಲಿಸಿದ್ದಾರೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ ರಾಮನಗರದಲ್ಲಿ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರಿಂದ ಡಿಕೆ ಶಿವಕುಮಾರ್ ಸಿಎಂ ಆಗಲಿ ಅಂತ ದೇವರಿಗೆ ಪೂಜೆ ಸಲ್ಲಿಸಲಾಗಿದೆ ಶ್ರೀ ಜಲಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಡಿಕೆಶಿ ಭಾವಚಿತ್ರ ಇಟ್ಟು ಕಾರ್ಯಕರ್ತರು ಪೂಜೆಯನ್ನು ಸಲ್ಲಿಸಿದ್ದಾರೆ ಡಿಕೆಶಿಗೆ ಸಿಎಂ ಸ್ಥಾನ ಸಿಗ್ಲಿ ಅಂತ ಹೇಳಿ ಒಕ್ಕಲಿಗ ಸಂಘಟನೆಯಿಂದ ಪ್ರತಿಭಟನೆ ನಡೆಸಲಾಗಿದೆ ಮಂಡ್ಯ ಜಿಲ್ಲೆಯ ಮದ್ದೂರಿನ ಐಬಿ ವೃತ್ತದ ಬಳಿ ಡಿಕೆಶಿಗೆ ಸಿಎಂ ಸ್ಥಾನಕ್ಕೆ ಆಗ್ರಹಿಸಲಾಗಿದ್ದು ಒಕ್ಕಲಿಗ ಸಂಘದ ಅಧ್ಯಕ್ಷ ಶಿವಪ್ಪ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ದು ಡಿಕೆಶಿಗೆ ಸಿಎಂ ಸ್ಥಾನ ನೀಡದಿದ್ದರೆ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸುತ್ತೇವೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ ಕಾಂಗ್ರೆಸ್ ಕುರ್ಚಿ ಕದನದ ವಿಚಾರವಾಗಿ ಚನ್ನಪಟ್ಟಣದಲ್ಲಿ ಮಾತನಾಡಿದ ಸಿಪಿ ಯೋಗೇಶ್ವರ್ ಸಿಎಂ ಡಿಸಿಎಂ ಇಬ್ಬರೂ ನಮ್ಮವರೇ ಕಾಂಗ್ರೆಸ್ನಲ್ಲಿ ಯಾವುದೇ ಬಣ ರಾಜಕೀಯ ಇಲ್ಲ ಏನೇ ಇದ್ರೂ ಕೂಡ ಹೈಕಮಾಂಡ್ ನಿರ್ಧರಿಸುತ್ತೆ ನನ್ನನ್ನು ಈ ವಿವಾದಕ್ಕೆ ಎಳೆಯಬೇಡಿ ಖರ್ಗೆ ಅವರು ಈಗಾಗಲೇ ಮಾತನಾಡಿದ್ದಾರೆ ನಮ್ಮ ಜಿಲ್ಲೆಯಿಂದ ಬಾಲಕೃಷ್ಣಗೆ ಸಚಿವ ಸ್ಥಾನ ಕೊಡಿ ಅಂತ ಕೇಳ್ತಿದ್ದೇವೆ ಏನೇ ಇದ್ರೂ ಕೂಡ ಪಕ್ಷದ ವೇದಿಕೆಯಲ್ಲಿ ಅಭಿಪ್ರಾಯವನ್ನು ತಿಳಿಸ್ತೇವೆ ಎಂದಿದ್ದಾರೆ ಇನ್ನು ಇದೇ ವಿಚಾರವಾಗಿ ಲಕ್ಷ್ಮಣ ಸವದಿ ಕೂಡ ಪ್ರತಿಕ್ರಿಯಿಸಿದ್ದಾರೆ ಸಿ ಎಮ್ಮು ನಮ್ಮವರು ಡಿ ಸಿ ಎಮ್ಮು ನಮ್ಮವರು ನಾನು ಮುಖ್ಯಮಂತ್ರಿಗಳತ್ರ ಕೆಲಸ ಇತ್ತು ನಮ್ಮ ಕೋಆಪ್ರೇಟಿವ್ ವಿಚಾರದಲ್ಲಿ ಹೋಗಿದ್ದೆ ಇವತ್ತು ಈಗಲೂ ಮುಗ ಮುಖ್ಯಮಂತ್ರಿಗಳತ್ರ ಮಾತಾಡ್ಕೊಂಡು ಬಂದೆ ಅದು ಆಗಬೇಕು ಸರ್ ಇವತ್ತು ಅಂತೇಳಿ ಇವತ್ತು ಭಾಳ ಇವಾಗ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಮತ್ತೆ ಡಿ ಸಿ ಎಮ್ಮು ಇಲ್ಲಿಯವರು ಇದೇ ಜಿಲ್ಲೆಯವರು ನಮ್ಮವರು ಅವ್ರ ಹತ್ರನೂ ಈ ಜಿಲ್ಲೆಗೆ ಸಂಬಂಧಪಟ್ಟಂತೆ ನೀರಾವರಿ ಸಂಬಂಧಪಟ್ಟಂತೆ ಕೆಲಸ ಕಾರ್ಯ ಇರುತ್ತೆ ನಮ್ಮ ಇಬ್ಬರ ಹತ್ರನು ಹೋಗ್ತಾ ಬರ್ತಾ ಇರ್ತೀವಿ ಕೆಲಸ ಅಭಿವೃದ್ಧಿ ದೃಷ್ಟಿಯಿಂದ ಬೇರೆ ರಾಜಕೀಯ ನನಗೆ ಗೊತ್ತಿಲ್ಲ ಏನು ಬೆಳವಣಿಗೆ ಇಲ್ಲ ನನಗೆ ನನಗೆ ಯಾವುದು ಬಣ ಇಲ್ಲಪ್ಪ ನಾನು ಯಾಕೆ ಬಣ ನಾನು ಈಗ ತಾನೇ ಕಾಂಗ್ರೆಸ್ ಅಲ್ಲಿ ಒಂದು ವರ್ಷದ ಮಗು ನಾನು ನನಗೆ ಯಾವ ಬಡ ನಾವು ಏನೇ ಹೇಳಿದ್ರು ಅದೇನು ತೀರ್ಮಾನ ಅತಿನಿಯಲ್ಲಿ ಆಗೋದಲ್ಲ ನಾವು ಏನೇ ಮಾತಾಡಿದ್ರು ಕೂಡ ಬೆಂಗಳೂರಲ್ಲಿ ತೀರ್ಮಾನ ಆಗಲ್ಲ ಈ ತೀರ್ಮಾನ ಆಗೋದು ದೆಹಲಿಯಲ್ಲಿ ಈ ರಾಷ್ಟ್ರೀಯ ಪಕ್ಷಗಳು ತಮ್ಮದೇ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆಗಳನ್ನು ಇಟ್ಕೊಂಡಿದ್ದಾರೆ ಮತ್ತು ಈ ಬದಲಾವಣೆ ಬಗ್ಗೆ ಚರ್ಚೆ ಆಗಿರೋದು ರಾಷ್ಟ್ರೀಯ ನಾಯಕರು ಮತ್ತು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಮಧ್ಯದಲ್ಲಿ ಚರ್ಚೆ ಆಗಿರ್ತದೆ ನಮ್ಗೆ ಯಾರಿಗೂ ಕೂಡ ಅದರ ಬಗ್ಗೆ ಸುಳುವ ಇಲ್ಲ ಇಲ್ಲ ಇದ್ರ ಬಗ್ಗೆ ಅನಾವಶ್ಯಕವಾಗಿ ಯಾರು ಚರ್ಚೆ ಮಾಡ್ತಕ್ಕಂಥದ್ದು ಸರಿ ಅಲ್ಲ ಅಂತಕ್ಕಂಥದ್ದೇ ನಾನು ಹೇಳ್ಬಹುದೇ ಶಾಸಕರ ಖರೀದಿ ವಿಚಾರದ ಬಗ್ಗೆ ಮಾತಾಡಿರೋ ವಿಪಕ್ಷ ನಾಯಕ ಅಶೋಕ್ ಕಾಂಗ್ರೆಸ್ನ ಯಾವುದೇ ಶಾಸಕರು ನಮ್ಮ ಬಳಿ ಬಂದರೂ ಅವರ ಜೊತೆ ಸರ್ಕಾರ ಮಾಡುವಂತಹ ಪರಿಸ್ಥಿತಿಯಲ್ಲಿ ನಾವಿಲ್ಲ ಒಂದು ವೇಳೆ ಅಂತಹ ಸನ್ನಿವೇಶ ಬಂದರೆ ಚುನಾವಣೆಗೆ ಹೋಗ್ತೀವಿ ಜೆಡಿಎಸ್ ಜೊತೆ ನಾವು ನೂರ ಎಪ್ಪತ್ತು ಸ್ಥಾನ ಗೆದ್ದು ಅಧಿಕಾರಕ್ಕೆ ಬರ್ತೇವೆ ಒಟ್ನಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಮುಕ್ತ ಆಗಬೇಕು ನಮ್ಮ ಶಾಸಕರನ್ನು ಖರೀದಿ ಮಾಡ್ತಾರೆ ಅನ್ನೋದೇ ಅದ್ಭುತ ಸಾಯೋ ಪಾರ್ಟಿಗೆ ಯಾರು ಹೋಗ್ತಾರೆ ನಾವು ಕಾಂಗ್ರೆಸ್ ಶಾಸಕರನ್ನು ಕರ್ಕೊಂಡು ಸರ್ಕಾರ ಮಾಡಲ್ಲ ಅಂತಹ ಪರಿಸ್ಥಿತಿ ನಮಗೆ ಬಂದಿಲ್ಲ ಡಿ ಕೆ ಶಿ ಆಗಲಿ ಬೇರೆ ಯಾರೇ ಆಗಲಿ ಕಾಂಗ್ರೆಸ್ನಿಂದ ಬಂದರೆ ಸೇರಿಸ್ಕೊಳ್ಳಲ್ಲ ಅಂತ ಹೇಳಿದ್ದಾರೆ ಇನ್ನು ಇದೇ ವಿಚಾರವಾಗಿ ಬೊಮ್ಮಾಯಿ ಚಲವಾದಿ ನಾರಾಯಣ ಸ್ವಾಮಿ ಕೂಡ ಪ್ರತಿಕ್ರಿಯಿಸಿದ್ದಾರೆ ನೋಡ್ರಿ ಅವರಾಗೆ ಅವ್ರು ಬರ್ತೀನಿ ಅಂದರೂ ನಾವು ಅವ್ರ ಜೊತೆ ಸರ್ಕಾರ ಮಾಡಲ್ಲ ಕಾಂಗ್ರೆಸ್ಸಿನ ಯಾವುದೇ ರೆಬಲ್ ಶಾಸಕರ ಜೊತೆ ನಾವು ಸರ್ಕಾರ ಮಾಡುವಂಥ ಪರಿಸ್ಥಿತಿ ಇಲ್ಲ ಜನರ ಮ್ಯಾಂಡೇಟ್ಗೆ ಹೋಗ್ತೀವಿ ನಾವು ನಾವು ಮತ್ತು ಜೆ ಡಿ ಎಸ್ ಮುಂದೆ ಬರುವಂಥ ಚುನಾವಣೆಗಳಿಗೆ ಒಟ್ಟಾಗಿ ಹೋಗ್ತೀರಿ ಕರ್ನಾಟಕದಲ್ಲಿ ನೂರ ಎಪ್ಪತ್ತು ಯಾವ ರೀತಿ ಬಿಹಾರದಲ್ಲಿ ಬಂತು ಯಾವ ರೀತಿ ಆಂಧ್ರ ಪ್ರದೇಶದಲ್ಲಿ ಚುನಾವಣೆ ಆದಾಗ ರಿಸಲ್ಟ್ ಬಂತು ಸೇಮ್ ರಿಸಲ್ಟ್ ನಾನು ಇವತ್ತು ನನ್ನ ಜ್ಯೋತಿಷ್ಯ ಅಂತ ಹೇಳೋರಲ್ಲ ಡಿ ಕೆ ಕುಮಾರ್ ಇವತ್ತು ನಾನು ಜ್ಯೋತಿಷ್ಯ ಹೇಳ್ತಾ ಇದ್ದೀನಿ ನೂರ ಎಪ್ಪತ್ತು ಸೀಟ್ಗೂ ಹೆಚ್ಚು ಸೀಟ್ಗಳನ್ನು ನಾವು ಕರ್ನಾಟಕದಲ್ಲಿ ಗೆಲ್ತೀರಿ ಬರೆದು ಮಾಡ್ಕೊಳ್ಳಿ ಕಾಂಗ್ರೆಸ್ ಅಧಿಕಾರದಾಹ ಮತ್ತು ಇಡೀ ಭಾರತದಲ್ಲಿ ಎಲ್ಲ ಕಡೆ ಸೂರ್ಯ ಅನುಭವಿಸಿದ ಮೇಲೆ ಹೈಕಮಾಂಡು ಹೈಕಮಾಂಡಾಗಿ ಉಳಿದಿಲ್ಲ ಹೀಗಾಗಿ ಈ ಅಧಿಕಾರ ದಾಹದ ಆಟ ಮುಂದುವರಿದಿದೆ ಇವರು ಅಧಿಕಾರ ದಾಹದ ಆಟದಲ್ಲಿ ರಾಜ್ಯ ಹಾಳೇಗೆ ಹೋಗ್ತದಲ್ಲ ರಾಜ್ಯ ಹಾಳೆಗೆ ಹೋಗುತ್ತೆ ರೈತರು ಹಾಳಾಗ್ತಾ ಇದ್ದಾರೆ ಜನಸಾಮಾನ್ಯರು ಹಾಳಾಗ್ತಾ ಇದ್ದಾರೆ ಕತ್ತಲ ಮನೆ ಕತ್ತಲಮನೆ ವ್ಯವಹಾರಕ್ಕೆ ದಾಖಲೆ ಇರ್ತದೇನಾ ಕತ್ತಲ ಮನೆಯಲ್ಲಿ ಯಾರು ವ್ಯವಹಾರ ಮಾಡಿರ್ತಾರೋ ಅವರು ಹೊರಗಡೆ ಹೇಳಿದಾಗ ಅದು ಬಟ್ಟೆ ಬಯಲಾಗ್ತದೆ ಅದನ್ನು ಯಾರು ಹೊರಗಡೆ ನಡೆಸ್ತಿದ್ದಾರೆ ನಡೆಸ್ತಿದ್ರು ಅದರಲ್ಲಿ ಪಾತ್ರಧಾರಿಗಳಿದ್ರು ಅವರು ಹೊರಗಡೆ ಹೇಳ್ಕೊಂಡಾಗ ಅದು ಬಂದೇ ಬರ್ತದೆ ವಿರೋಧ ಪಕ್ಷದ ನಾಯಕರಾಗಿ ನಾವು ಹೊರಗಡೆ ಹೇಳ್ತಕ್ಕಂಥದ್ದು ಅದು ನಾವು ಜನರಿಗೆ ಗಮನಕ್ಕೆ ಅದು ತರಬೇಕಾಗಿತ್ತು ಮಾಡಿದ್ದೇವೆ ನಿಮ್ಮ ಮೀಡಿಯಾಗಳಲ್ಲಿ ಇಂಥವ್ರ ಕಡೆ ಹತ್ತು ಜನ ಇದ್ದಾರೆ ಇಂಥವ್ರ ಕಡೆ ಇಪ್ಪತ್ತು ಜನ ಇದ್ದಾರೆ ಅವ್ರ ಕಡೆ ನೂರು ಜನ ಇದ್ದಾರೆ ಅಂತಿದ್ರಿ ಈಗ ಇದ್ದಕ್ಕಿದ್ದಂಗೆ ಉಲ್ಟಾ ನಂಬರ್ಗಳಾಯಿತು ಅಂತಂದರೆ ಅರ್ಥ ಮಾಡ್ಕೊಳ್ಳಿ ಕ ಕಾಂಗ್ರೆಸ್ನಲ್ಲಿ ಶಾಸಕರ ಖರೀದಿ ಆರೋಪ ಮಾಡಿದ್ದ ಅಶೋಕ್ ಹೇಳಿಕೆಗೆ ಡಿಸಿಎಂ ಡಿಕೆಶಿ ತಿರುಗೇಟು ಕೊಟ್ಟಿದ್ದಾರೆ ಈ ಕುರಿತು ಮಾತನಾಡಿದ ಅವರು ಶಾಸಕರ ಖರೀದಿ ಸಂಸ್ಕೃತಿ ಬಿಜೆಪಿಯಲ್ಲಿ ಇರೋದು ಮುಖ್ಯಮಂತ್ರಿ ಆಗಬೇಕಾದ್ರೆ ಎಷ್ಟು ಸಾವಿರ ಕೋಟಿ ಕೊಡಬೇಕು ಅಂತ ಬಿಜೆಪಿಯವರೇ ಹಿಂದೆ ಹೇಳಿದ್ದಾರೆ ಅಸೆಂಬ್ಲಿಯಲ್ಲೂ ಸಹ ಎಷ್ಟೆಷ್ಟೋ ಕೋಟಿಯನ್ನು ಕೊಟ್ಟು ಶಾಸಕರ ಖರೀದಿ ಬಗ್ಗೆ ದಾಖಲೆಗಳೇ ಇದೆ ಅವರು ಮಾಡ್ತಾ ಇದ್ದಂತಹ ಪ್ರವೃತ್ತಿನ ಅವರು ನೆನೆಸ್ಕೋತಿದ್ದಾರೆ ಅಷ್ಟೇ ಅಂತ ಕೌಂಟರ್ ಕೊಟ್ಟಿದ್ದಾರೆ ಸಂಸ್ಕೃತಿ ಇರೋದು ಮುಖ್ಯಮಂತ್ರಿಗಳು ಅಧಿಕಾರ ಬರಬೇಕಾದ್ರೆ ಎಷ್ಟು ಸಾವಿರ ಕೋಟಿ ಕೊಡಬೇಕು ಅಂತ ಬಿ ಜೆ ಪಿಯವರು ಹಿಂದೆ ಹೇಳಿದ್ದಾರೆ ಅಸೆಂಬ್ಲೀಲೂ ಕೂಡ ಎಷ್ಟೆಷ್ಟು ಕೋಟಿಗಳು ಕೊಟ್ಟು ಶಾಸಕರು ಕೊಟ್ಟು ಖರೀದಿ ಮಾಡಿದ್ರು ಅಂತ ದಾಖಲೆಗಳಲ್ಲಿ ಆಲೆ ಬಂದಿದೆ ಅವ್ರದ್ದು ಮಾಡ್ತಿದ್ದಂಥ ಪ್ರವೃತ್ತಿನ ಅವ್ರು ನೆನೆಸ್ಕೋತಾ ಅಷ್ಟೇ ಅದು